ಓಡಾಡಕ್ ಹೋದ್ರೆ ಯಾಕೆ ಮೂರ್ ಮೂರ್ ಜನ ಒಂದೊಂದ್ ಕಡೆ ಒಂದೊಂದ್ ಪ್ರೆಸ್ ಮೀಟ್ ಮಾಡ್ತಾರೆ?
ಅದೇ ಇವಾಗ ನಿನ್ನೆ ಸು ನಿನ್ನೆ
ಒಂದ್ ನಿಮಿಷ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ. ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ. ಆಮೇಲೆ ನೀವು ಅಭಿಮಾನ್ ಸ್ಟುಡಿಯೋದಲ್ಲಿ ಬೇಕೇ ಬೇಕು ಅಂತಿದ್ದೀರಾ. ಅವ್ರು ಕೆಂಗೇರಿ ಹತ್ರ ಪ್ರತಿಮೆ ಮಾಡ್ತೀವಿ ಅಂತ ಅಂತಿದ್ದಾರೆ. ಇನ್ನೊಬ್ರು ಅವ್ರ ಮನೆಯವ್ರು ಮೈಸೂರಲ್ಲಿ ಇದೆ ಅಂತಾರೆ. ಹಂಗಾದ್ರೆ ಫಸ್ಟ್ ಅಭಿಮಾನ್ ಸ್ಟುಡಿಯೋಗೆ ಬರ್ಬೇಕು ಅವ್ರ ಬರ್ತಡೇ ದಿನ, ಅದರ್ವೈಸ್ ಅವ್ರ ಡೆತ್ ಡೇ ದಿನ ಫಸ್ಟ್ ಅಭಿಮಾನ್ ಸ್ಟುಡಿಯೋಗೆ ಬರ್ಬೇಕು, ನಮಸ್ಕಾರ ಹಾಕೋಬೇಕು, ಆಮೇಲೆ ಕೆಂಗೇರಿಗೆ ಹೋಗಿ ಪ್ರತಿಮೆ ನೋಡ್ಕೋಬೇಕು, ಆಮೇಲೆ ಮೈಸೂರಿಗೆ ಹೋಗಿ ಅಲ್ಲಿ ಇನ್ನೊಂದ್ಸತಿ ವಿಷ್ಣು ಸರ್ದು ಸಮ ಸ್ಮಾರಕ ನೋಡ್ಕೊಂಡು ಬರ್ಬೇಕಾ ಅಂತ.
ಅಮ್ಮ, ತಿರುಪತಿ ಒಂದೇ ಇರೋದು, ತಿರುಪತಿಗೆ ಎಲ್ಲರೂ ಹೋಗೋಕ್ಕಾಗಲ್ಲ.
ಮೂರು ಕಡೆ
ಇಲ್ಲೂ ದೇವಸ್ಥಾನಕ್ಕೆ ಹೋಗ್ತಾರೆ, ವೆಂಕಟೇಶ್ವರ ಅಲ್ಲೂ ಹೋಗ್ತಾರೆ, ಇಲ್ಲ ಅವ್ರವ್ರ ಅನಿಸಿಕೆ ಅಭಿಪ್ರಾಯ.
ನೀವೇ
ಇಲ್ಲಿ ಕೇಳಿ, ನಾವು ಮೂರು ಬಾಗ್ಲಿಲ್ಲ, ಕ್ಯಾನ್ಸಲ್ ಮಾಡ್ಬಿಡಿ. ಮೊದಲನೇದಾಗಿ ಮನೆಯವ್ರ ಸಮ್ಮತಿನೂ ಇದೆ, ನಿನ್ನೆ ಒಪ್ಕೊಂಡಿದ್ದಾರೆ. ಮನೆಯವರು ಯಾವ ಕಾರಣ ನಾವು ಬರ್ತೀನಿ ತೊಂದರೆ ಎಲ್ಲ ಕೊಡಿ ಅಂತ ಒಪ್ಕೊಂಡಿದ್ದಾರೆ. ಆಮೇಲೆ ಕಾನೂನು ಹೋರಾಟಕ್ಕೆ, ಆಮೇಲೆ ನಾವಿದಕ್ಕೆ ನಾವು ಮೂರಲ್ಲ ಇದು, ನಾನೊಬ್ಬ ನಾನು ಕಾನೂನ ಲಾಯರ್ ಮಾತಾಡಿ ಕಂಪ್ಲೀಟ್ ಇದಕ್ಕೆ ಏನಾರು ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೂ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಬಂದಿದ್ದು. ಹೋರಾಟಕ್ಕೆ ನಾನು ಯಾವಾಗಲೂ ಮುಂಚೂಣಿ. ಕಾನ್ ಇವಾಗ ಕಾರ್ತಿಕ್ ಮಾತ್ರ ಸೆಪ್ರೇಟು, ಅದು ನನ್ನ ಮನಸ್ಸು. ನಾಳೆ ದಿನ ಏನಾದ್ರು ಬೇರೆ ಥರ ಆದರೆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತೀವಿ ಅಷ್ಟೇ.
ಸರ್, ಈಗ ಆಡಿಯೋ ಎಲ್ಲ ಒಂದ್ ಕಡೆ ಮಾಡಿ ಸರ್.
ಇಲ್ಲ, ಒಟ್ಟಿಗೆ ಒಂದಾಗೆ ಇರ್ತೀವಿ ಅಂತ ಹೇಳಿದ್ನಲ್ಲ. ಸುದೀಪ್ ಸುದೀಪ್ ಅವ್ರ ಪಾಪ ಎಲ್ಲ ಕಡೆ ನಾವು ಕರೆಯೋಕ್ಕಾಗಲ್ಲ. ಅವರ ಪಾಪ ಅವ್ರಿಗೆ ತುಂಬ ಆಸಕ್ತಿ ಇದೆ, ಈಗ ಮಾಡ್ಲಿ, ಮೈಸೂರು ಕೆಂಗೇರಿ ತಗೊಂಡು ಮಾಡ್ಲಿ, ಖುಷಿ ಆಗುತ್ತೆ. ಅಭಿಮಾನಿಗಳು ಪೂಜೆ ಮಾಡ್ತಾರೆ. ನಾನು ಹೇಳಿ ನನ್ನ ಮನ್ಸಿಗೆ ಇವತ್ತು ನಾನೇ ಮೈಸೂರಿಗೆ ಹೋಗಿಲ್ಲ ಅಂದ್ರೆ ಇನ್ಯಾ ಬೇರೆ ಆಗ್ತಾರೆ. ನಿಜವಾದವರು ಕಣ್ಣೀರಾಗ್ತಾರೆ ಅಭಿಮಾನಿಗಳು. ಅಂತ್ಯಕ್ರಿಯೆ ಜಾಗ ಬೇಕು ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಉದ್ದೇಶ ಇಲ್ಲ.
ಸರ್
ಎರಡೂವರೆ ಕೋಟಿ ಕಮರ್ಷಿಯಲ್ ಕೇಳ್ತಾ ಇಲ್ಲ, ಬೇರೆ ಥರ ಕೇಳ್ತಾ ಇಲ್ಲ ಅಷ್ಟೇ.
ಸರ್ ಈಗ ಈಗ ಪುಣ್ಯಭೂಮಿ ಜಾಗ ಸಿಗೋದಿಲ್ಲ, ಇದು ಮುಗೀತು ಅನ್ನೋ ದೃಷ್ಟಿಯಿಂದ ಸುದೀಪ್ ಅವರು ಮೊದಲಿಗೆ ಅರ್ಧ ಎಕರೆ ಜಾಗನ ಅವ್ರು ಮಾಡೋಣ, ಅಲ್ಲೇ ಮಾಡೋಣ ಅನ್ನೋ ದೃಷ್ಟಿಯಿಂದ ಹೇಳಿದ್ರು ಅಂತ. ಬಹುಶಃ ನೀವು ಈಗ ಮುನ್ನೆಲೆಗೆ ಬಂದಿರೋದ್ರಿಂದ ನೀವು ಇನ್ನು ಕಾನೂನು ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತೀನಿ ಅಂತಂದ್ರೆ ಬಹುಶಃ ಸುದೀಪ್ ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಅವರು ಕೂಡ ಈ ಜಾಗನೇ ಸಿಗ್ಲಿ ಅಂತ ನಿಮ್ ಜೊತೆಗೆ ಬರ್ಬೋದು ಅಂತ ಅನ್ಸುತ್ತೆ. ನೀವು ಅದ್ರ ಬಗ್ಗೆ ಏನಾದ್ರು ಮಾಡ್ಬೋದು?
ಸುದೀಪ್ ಅವ್ರು ಇವತ್ತು ಅಲ್ಲ, ಯಾವತ್ತು ಇರ್ತಾರೆ, ಹಿಂದೇನು ಇರ್ತಾರೆ, ಮುಂದೇನು ಇರ್ತಾರೆ. ವಿಷ್ಣು ಸರ್ ವಿಷಯ ಅವ್ರು ಮುಂದಿರ್ತಾರೆ, ಎರಡನೇ ಮಾತಿಲ್ಲ. ಅಂದ್ರೆ ಅವ್ರಿಗೆ ಮಾಹಿತಿಗಳು ಗೊತ್ತಿಲ್ಲ, ಮಾಹಿತಿ ಕೊರತೆ ಇರ್ತದೆ. ಪಾಪ ಒಬ್ರು ಕಲಾವಿದ್ರು, ಅವ್ರನ್ನ ನಾವು ಬಿಸಿ ಕೇಳೋಕ್ಕಾಗಲ್ಲ. ಯಾರು ಹೋದವ್ರು ಹೇಳ್ಬೇಕಾಯ್ತು, ಅಟ್ಲೀಸ್ಟ್ ಕಾನೂನು ಹಿಂಗಾಗಿದೆ ಅಂತ ಹೇಳ್ಬೇಕಾಯ್ತು. ಪಾಪ ಅದಕ್ಕೋಸ್ಕರ ಅವರು ಯಾವತ್ತು ಈ ವಿಷಯದಲ್ಲಿ ಮುಂದಿರ್ತಾರೆ ಅಂತ ಹೇಳಕ್ಕೆ ಇಷ್ಟ. ಅವರು ಒಂಥರ ನನಗೆ ಈ ವಿಷಯದಲ್ಲಿ ಅಂಬರೀಷ್ ಅಣ್ಣ ಕಣ್ಣಲ್ಲಿ ನೀರು ಹಾಕ್ಬಿಡ್ತಾರೆ ಅಂತ ಎಷ್ಟೊತ್ತ ಹೇಳ್ಕೊಂಡು, ಏನೋ ಮಂಜು ಹಿಂಗಾಗೋಯ್ತು, ಏನೋ ನಮ್ಮ ಕುಚ್ಕು ಹಿಂಗ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿರುತ್ತೆ, ನಾವು ಹೇಳಕ ಅಷ್ಟು ನೊಂದ್ಕೊಂಡ್ಬಿಟ್ಟಿರು. ಅವ್ರು ಹೋದ್ಮೇಲೆ ಅಂಬರೀಷ್ ಅಣ್ಣ ಇನ್ನೊಂದು ಹತ್ತು ಹದಿನೈದು ವರ್ಷ ಇರೋರು. ಏನ್ ತಗೊಬಿಟ್ಟು ಇಟ್ಟು ಬಸ್ಗೆ ಅವರು ನೋವು ತಡೆದ ದಿನ ಟೆನ್ಷನ್ ಜಾಸ್ತಿ ಏನಾಗಿ ಮನೆ ನೊಂದು ನೊಂದು ಸರ್ಕಾರ ಹೆಂಗಾಗೋತು, ಈ ರೀತಿ ಮಾಡ್ತು, ಈ ರೀತಿ ಬಾಲಕೃಷ್ಣ ಮಕ್ಕಳ ಕೇಳ್ಕೊಬಿಟ್ರು, ಹಿಂಗೆಲ್ಲ ನೊಂದೋಗ್ಬಿಟ್ರು ಅವರು. ನಿಜವಾಗ್ಲು ಎರಡ್ ಸಾವಿರದ ಎಂಟರಲ್ಲಿ ತೀರೋಗ್ಬಿಟ್ರು. ನಮ್ಗೆ ಇವತ್ತು ಅವ್ರನ್ನೂ ಕಳ್ಕೊಂಬಿಟ್ಟು ನೋವಾಗುತ್ತೆ. ಅಭಿಮಾನಿಗಳು ಕೆಲವ್ರು ಏನಂತಾರೆ, ಬಾಯಿ ಬಂದು ಮಾತಾಡಬೇಡಿ, ನಿಜವಾಗ್ಲೂ ನಿಮಗೆ ಸತ್ಯಾಂಶ ಗೊತ್ತಿಲ್ಲ, ಅದರಿಂದ ಯಾರ್ಯಾರಿಗೂ ಇಲ್ಲ. ನಿನ್ನೆ ನನಗೆ ನಿನ್ನೆ ಶ್ರೀನಿವಾಸ್ ಅವರು ಮೇಡಮ್ ತಮ್ಮ ಪ್ರಶ್ನೆಗೆ ಉತ್ತರ. ಶ್ರೀನಿವಾಸ್ ಅವರು ಮೊನ್ನೆ ನಾನು ಅದಾದ ತಕ್ಷಣ ನೆಕ್ಸ್ಟ್ ಡೇ ಫೋನ್ ಮಾಡಿದೆ, ನನಗೆ ದಾಖಲೆಗಳು ದಯವಿಟ್ಟು ಕೋರ್ಟ್ಗೆ ಹೋಗಿ ಏನಿದೆ ದಾಖಲೆ ಕೊಡಿ ಅಂದಾಗ ನಾನು ಇವತ್ತು ಯಾವ್ದಾರು ಇದ್ದೀನಿ ಕೊಡ್ತೀನಿ ನೆಕ್ಸ್ಟ್ ಡೇ ಅಂದರು. ಪಾಪ ಅವರು ಅವ್ರು ಯಾವುದೋ ಬಿಸಿ ಇದ್ರು. ಆಮೇಲೆ ಅವ್ರು ಇನ್ನೂ ಎರಡು ದಿನ ಕೊಡ್ದಲ್ಲ ಇದಕ್ಕೆ ನಾನು ರಾಜುಗೌಡರು ಮಾಡಿದೆ. ಯಾಕೆ ನಾನು ಡಿ ಸಿ ಹತ್ರ ಎಸ್ ಸಿ ಹತ್ರ ಕರ್ಕೊಂಡೋಗಿದ್ದೆ. ರಾಜುಗೌಡರು ಏನಾಗಿತ್ತಪ್ಪ ಅಂತ ಕಂಪ್ಲೀಟ್ ದಾಖಲೆ ಕೊಟ್ಟರು. ಇದಕ್ಕೆ ಯಾರಿದ್ದಾರೆ ಲಾಯರ್ ಅಂತ ಆವಾಗಲೇ ಲಾಯರ್ ಬಿಡ್ಬೋದು. ಅದಕ್ಕೆ ಹೇಳಿದೆ, ನಾನು ಮೊನ್ನೆ ಯಾವಾಗ ಕೋರ್ಟ್ಗೆ ರೀಸಬ್ಮಿಟ್ ಅಪ್ಲಿಕೇಶನ್ ಮಾಡಿದೆ ಅಲ್ಲಿ ಗಂಟ ಮಾತಾಡಬಾರ್ದು. ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ನಮ್ಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ನಾನು ಹೇಳ್ತಿದ್ದೆ ಬನ್ನಿ ಅಂತಿದ್ದೆ. ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿ ಜಾಗ ತಗೊಂಡು ಖುಷಿ ಆಯಿತು. ಅದರಿಂದ ನಾವು ಇಲ್ಲಿ ಯಾರು ಪೈಪೋಟಿ ಇಲ್ಲ, ಇಲ್ಲಿ ಒಬ್ಬೇ ಒಬ್ಬ ನಾಯಕ ವಿಷ್ಣುವರ್ಧನ್ ಅವರ ನೇತೃತ್ವದಲ್ಲಿ ಅವರ ಸಮ್ಮತಿಯಲ್ಲಿ ನಾವೆಲ್ಲ ಕೊಂಬೆಗಳು, ಮರಗಳು, ಎಲೆಗಳು ಅಷ್ಟು ಹೇಳಕ್ಕೆ ಇಷ್ಟ.